ಎಲ್ಲರಿಗೂ ನಮಸ್ಕಾರ. ದೇವಿಯ ಆರತಿ ಹಾಡು. ಮುತ್ತು ರತ್ನ ಪಚ್ಚೆಗೆಂಪು ಹವಳದಾರತಿ, ಮತ್ತೆ ಮತ್ತೆ ಬೆಳಗುವೆನು ವಜ್ರದಾರತಿ, ವಜ್ರದಾರತಿ ನಿನಗೆ ವಜ್ರದಾರತಿ. ಮುತ್ತಿನಂತೆ ಹೊಳೆಯುತಿಹ ಮುಕ್ತಿ ಪಥವ ತೋರುವ, ಮುತ್ತಿನಂತೆ ಹೊಳೆಯುತಿಹ ಮುಕ್ತಿ ಪಥವ ತೋರುವ, ಶಕ್ತಿ ನಿನಗೆ ಪಾಡುತ್ತಲೀ ಎತ್ತುವೆ ನಿನಗಾರುತಿ. ಮುತ್ತು ರತ್ನ ಪಚ್ಚೆ ಕೆಂಪು ಹವಳದಾರತಿ, ಮತ್ತೆ ಮತ್ತೆ ಬೆಳಗುವೆನು ವಜ್ರದಾರತಿ, ವಜ್ರದಾರತಿ ನಿನಗೆ ವಜ್ರದಾರತಿ. ದೇವಿ ಶಾರದಾಂಬೆಯ ಚರಣದಾಸಿ ವಂದಿಸುವ ಭವ್ಯ ದಿವ್ಯ ರೂಪಿಣಿ ರಾಜರಾಜೇಶ್ವರಿ, ಚಿತ್ತದಲ್ಲಿ ನೆಲೆಸಿರುವ ಚಿದ್ರೂಪಿಣಿ ನಿನಗೆ, ಚಿತ್ತದಲ್ಲಿ ನೆಲೆಸಿರುವ ಚಿದ್ರೂಪಿಣಿ ನಿನಗೆ, ಚಿನ್ನದ ಹರಿವಾಣದಲ್ಲಿ ಎತ್ತುವೆ ನಿನಗಾರತಿ. ಮುತ್ತು ರತ್ನ ಪಚ್ಚೆಗೆಂಪು ಹವಳದಾರತಿ, ಮತ್ತೆ ಮತ್ತೆ ಬೆಳಗುವೆನು ವಜ್ರದಾರತಿ, ವಜ್ರದಾರತಿ ನಿನಗೆ ವಜ್ರದಾರತಿ. ರಾಜೇಶ್ವರಿ ಮಾಹೇಶ್ವರಿ ಬನಶಂಕರಿ ನಿನಗೆ ಭಕ್ತಿ ಪ್ರೇಮದಿಂದಲೇ ಎತ್ತುವೆ ನಾನಾರತಿ. ಭೈರವಿ ಶಾಂಭವಿ ಜಾಹ್ನವಿ, ಭೈರವಿ ಶಾಂಭವಿ ಜಾಹ್ನವಿ ನಿನಗೆ ಆತ್ಮಜ್ಯೋತಿಯಿಂದ ಎತ್ತುವೆ ನಾನಾರತಿ. ಮುತ್ತು ರತ್ನ ಪಚ್ಚೆಗೆಂಪು ಹವಳದಾರತಿ, ಮತ್ತೆ ಮತ್ತೆ ಬೆಳಗುವೆನು ವಜ್ರದಾರತಿ, ವಜ್ರದಾರತಿ ನಿನಗೆ ವಜ್ರದಾರತಿ, ವಜ್ರದಾರತಿ ನಿನಗೆ ವಜ್ರದಾರತಿ, ವಜ್ರದಾರತಿ ನಿನಗೆ ವಜ್ರದಾರತಿ. ಧನ್ಯವಾದಗಳು.